ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ಭಾರತ ತಂಡ ಸೌತ್ ಆಫ್ರಿಕಾ ವಿರುದ್ಧ ಮೊದಲನೇ ODI ಪಂದ್ಯದಲ್ಲಿ ಭರ್ಜರಿಯಾಗಿ ಗೆದ್ದ ಬಳಿಕ ಕ್ಷಮೆ ಕೇಳಿದ ಸೌತ್ ಆಫ್ರಿಕಾದ ಹೆಡ್ ಕೋಚ್. ಹೌದು ಸ್ನೇಹಿತರೆ, ಅಷ್ಟಕ್ಕೂ ಆಗಿದ್ದೇನಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ನಿನ್ನೆ ವಿರಾಟ್ ಕೊಹ್ಲಿಯ ಸೆಂಚುರಿ ಬಗ್ಗೆ ನಿಮ್ಗೆ ಅನ್ಸುತ್ತಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ನಮ್ಮ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಮೊದಲನೇ ಪಂದ್ಯದಲ್ಲಿ ನಮ್ಮ ಭಾರತ ತಂಡ 17 ರನ್ಗಳಿಂದಾದ್ರೆ ಗೆದ್ದಿದೆ. ಇನ್ನು ಈ ಪಂದ್ಯದಲ್ಲಿ ಬಂದ್ಬಿಟ್ಟು ಟಾಸ್ ಗೆದ್ದಂತ ಸೌತ್ ಆಫ್ರಿಕಾದ ನಾಯಕ ಏಡನ್ ಮಾರ್ಕ್ರಮ್ ಅವರು ಬಂದ್ಬಿಟ್ಟು ಬೌಲಿಂಗ್ ಆದ್ರೆ ತಗೊಳ್ತಾರೆ. ಇನ್ನು ಟಾಸ್ ಸೋತು ಬ್ಯಾಟಿಂಗ್ ಇಳಿದಂತ ನಮ್ಮ ಭಾರತದ ಪರ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಭರ್ಜರಿ ಬ್ಯಾಟಿಂಗ್ ಮಾಡ್ತಾರ ಅಂತಾನೆ ಹೇಳ್ಬೋದು. ಇನ್ನು ಓಪನರ್ಸ್ ಆಗಿ ಬಂದಂತ ಜೈಸ್ವಾಲ್ ಮತ್ತು ರೋಹಿತ್ ಶರ್ಮಾ ಇಬ್ಬರು ಸಖತ್ತಾಗಿ ಕಂಡ್ರ ಅಂತಾನೆ ಹೇಳ್ಬೋದು ಸ್ಟಾರ್ಟಿಂಗ್ ಅಲ್ಲಿ. ಆದ್ರೂ ಜೈಸ್ವಾಲ್ ಅವರು 18 ರನ್ ಆಡಿ ಔಟ್ ಆಗ್ತಾರೆ. ಅನಂತರ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅಂತೂ ಈ ಪಂದ್ಯದ ಗತಿಯನ್ನೇ ಬದಲಾಯಿಸ್ತಾರ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರ, ವಿರಾಟ್ ಕೊಹ್ಲಿ ಅವರು 135 ರನ್ ಆಡಿದ್ರೆ ರೋಹಿತ್ ಶರ್ಮಾ ಭರ್ಜರಿಯಾಗಿ 57 ರನ್ ಆಡಿ ಔಟ್ ಆಗ್ತಾರೆ. ಅನಂತರ ಬಂದಂತ ಋತುರಾಜ್ ಗಾಯಕ್ವಾಡ್ ಮತ್ತು ವಾಷಿಂಗ್ಟನ್ ಸುಂದರ್ ಅಂತ ಏನು ಇಂಪ್ಯಾಕ್ಟ್ ಕೂಡ ಮಾಡ್ಲಿಲ್ಲ. ಗಾಯಕ್ವಾಡ್ 8 ರನ್ ಆಡಿ ಔಟ್ ಆದ್ರೆ ವಾಷಿಂಗ್ಟನ್ ಸುಂದರ್ 13 ರನ್ ಆಡಿ ಔಟ್ ಆಗ್ತಾರೆ. ಅನಂತರ ಬಂದಂತ ನಮ್ಮ ಕನ್ನಡಿಗ KL Rahul 60 run ಆದ್ರೆ ಆಡ್ತಾರೆ. ಇನ್ನು ಕೊನೆಯಲ್ಲಿ ಬಂದಂತ ರವೀಂದ್ರ ಜಡೇಜಾ 32 ರನ್ ಆಡಿ ಒಳ್ಳೆ ಟಾರ್ಗೆಟ್ ಆದ್ರೆ ಇಂಡಿಯಾಗೆ ಸೆಟ್ ಮಾಡಿ ಕೊಡ್ತಾರೆ. ಇನ್ನು ನಮ್ಮ ಭಾರತ ತಂಡ ಬಂದ್ಬಿಟ್ಟು ಮೊದಲನೇ ಇನ್ನಿಂಗ್ಸ್ ನಲ್ಲಿ ಬಂದ್ಬಿಟ್ಟು, ಅಂದ್ರೆ ಮೊದಲ ಇನ್ನಿಂಗ್ಸ್ ಬ್ಯಾಟಿಂಗ್ ಆಡಿದಂತ ನಮ್ಮ ಭಾರತ ತಂಡ 349 ರನ್ ಆದ್ರೆ ಹೊಡಿತಾರೆ. ಇದಕ್ಕೆ ಪ್ರಮುಖ ಮುಖ್ಯ ಕಾರಣ ಅಂತಂದ್ರೆ ಅದು ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಮತ್ತು KL Rahul, Jadeja. ಇನ್ನು ನಮ್ಮ ಭಾರತ ತಂಡ 349 ರನ್ ಹೊಡೆದು 8 ವಿಕೆಟ್ ಆದ್ರೆ ಕಳ್ಕೊತಾರೆ. ಇನ್ನು 350 ಟಾರ್ಗೆಟ್ ನೀಡಿದಂತ ನಮ್ಮ ಭಾರತ ತಂಡ ನೆಕ್ಸ್ಟ್ ಚೇಸಿಂಗ್ ಆದ್ರೆ ಮಾಡೋಕೆ ಬರ್ತಾರೆ ಸೌತ್ ಆಫ್ರಿಕಾ ತಂಡ. ಇನ್ನು ಸೌತ್ ಆಫ್ರಿಕಾ ತಂಡ ಬಂದ್ಬಿಟ್ಟು ಮೊದಲೇ ಆಘಾತಕ್ಕೆ ಒಳಗಾಗುತ್ತೆ ಅಂತಾನೆ ಹೇಳ್ಬೋದು. ಮಾರ್ಕ್ರಮ್, ರಿಕಲ್ಟನ್ ಮತ್ತು ಕ್ವಿಂಟನ್ ಡಿಕಾಕ್ ಸಿಂಗಲ್ ಡಿಜಿಟ್ ಅಲ್ಲೇ ಮೂವರು ಕೂಡ ಔಟ್ ಆಗ್ತಾರೆ, ಅದು ಮೂರೇ ಓವರ್ಗಳಲ್ಲಿ. ಇನ್ನು ಅಂತೂ ಇಂತೂ ಕೊನೆಗೆ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಭಾರತದ ಬೌಲರ್ಸ್ ಗಳೆಲ್ಲ ಸೇರಿ 17 ರನ್ಗಳಿಂದ ನಮ್ಮ ಟೀಮ್ ಇಂಡಿಯಾ ಗೆಲ್ಲುವ ರೀತಿ ಆದ್ರೆ ಮಾಡ್ತಾರೆ ಮತ್ತು ಗೆಲ್ಲಿಸಿ ಕೊಡ್ತಾರೆ. ಇನ್ನು ಗೆದ್ದ ಬಳಿಕ ಈ ಸೋತ ಬಳಿಕ ಸೌತ್ ಆಫ್ರಿಕಾದ ಹೆಡ್ ಕೋಚ್ ಏನೆಲ್ಲ ಮಾತನಾಡಿದ್ದಾರೆ ಮತ್ತು ಏನೆಲ್ಲ ಹೇಳಿದ್ದಾರೆ ಅಂತ ನೋಡೋದಾಯ್ತು ಅಂತಂದ್ರೆ, ಹೌದು, ಈ ಪಂದ್ಯದಲ್ಲಿ ನಾವು ಸೋತಿದ್ದೇವೆ, ನಾವು ಸೋಲು ಆದ್ರೆ ಒಪ್ಪಿಕೊಳ್ಳುತ್ತೇವೆ. ಯಾಕಂತಂದ್ರೆ ನಮ್ಮ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಸ್ ಎಲ್ಲರೂ ಕೂಡ ಫೇಲ್ ಆಗಿದ್ದಾರೆ. ಆ ಕಾರಣದಿಂದಾಗಿ ಈ ಪಂದ್ಯದಲ್ಲಿ ನಾವು ಸೋತಿದ್ದೇವೆ. ಇನ್ನು ಒಂದು ಕ್ಷಮೆ ಕೂಡ ಕೇಳಿದ್ದಾರೆ ಅಂತ ಹೇಳ್ಬೋದು ಸೌತ್ ಆಫ್ರಿಕಾದ ಹೆಡ್ ಕೋಚ್. ಯಾಕೆ ಕೇಳಿದ್ದಾರೆ ಅಂತಂದ್ರೆ ಎರಡು ಟೆಸ್ಟ್ ಗಳನ್ನು ಕೂಡ ನಮ್ಮ ಭಾರತದ ವಿರುದ್ಧ ಆದ್ರೆ ಗೆಲ್ತಾರೆ. ಅವಾಗ ಬಂದ್ಬಿಟ್ಟು ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಸೌತ್ ಆಫ್ರಿಕಾ ತಂಡ 400 ಪ್ಲಸ್ ರನ್ ಹೊಡೆದಾಗ ಅವಾಗ ಡಿಕ್ಲೇರ್ ಕೊಡಬಹುದಾಗಿತ್ತು ಅಂತಾನೆ ಹೇಳ್ಬೋದು. ಆದ್ರೂ ಕೂಡ ಆವಾಗ ಸೌತ್ ಆಫ್ರಿಕಾದ ಹೆಡ್ ಕೋಚ್ ಅವರು ಒಂದು ಸ್ಟೇಟ್ಮೆಂಟ್ ಆದ್ರೆ ಕೊಡ್ತಾರೆ, ಭಾರತೀಯರೇ ಬಂದು ನಮ್ಮನ್ನು ಕೇಳಲಿ ಮತ್ತು ನಮ್ಮ ಕಾಲು ಹಿಡಿಯಲಿ ಎಂದು ಸೌತ್ ಆಫ್ರಿಕಾದ ಹೆಡ್ ಕೋಚ್ ಆದ್ರೆ ಹೇಳಿರ್ತಾರೆ ಅಂತಾನೆ ಹೇಳ್ಬೋದು. ಆದ್ರೆ ಇದೀಗ ಅವರು ಕ್ಷಮೆ ಆದ್ರೆ ಕೇಳಿದ್ದಾರೆ. ಹೌದು, ನನ್ನಿಂದ ತಪ್ಪಾಗಿದೆ ಮತ್ತು ನಾನು ಆ ರೀತಿ ಮಾತಾಡಬಾರ್ದಾಗಿತ್ತು ಎಂದು ಕ್ಷಮೆ ಆದ್ರೆ ಕೇಳಿದ್ದಾರೆ ಹೆಡ್ ಕೋಚ್. ಇನ್ನು ಈ ಪಂದ್ಯದಲ್ಲಿ ಬಂದ್ಬಿಟ್ಟು ಪಂದ್ಯ ಶ್ರೇಷ್ಠ ಪ್ರಶಸ್ತಿ ವಿರಾಟ್ ಕೊಹ್ಲಿ ಅವರಿಗೆ ಸಿಗುತ್ತೆ. ಇನ್ನು ವಿರಾಟ್ ಕೊಹ್ಲಿ ಬಗ್ಗೆನೂ ಕೂಡ ಮಾತಾಡ್ತಾರೆ ಅಂತ ಹೇಳ್ಬೋದು ಸೌತ್ ಆಫ್ರಿಕಾದ ಹೆಡ್ ಕೋಚ್. ಏನೆಲ್ಲ ಮಾತನಾಡಿದ್ದಾರೆ ಅಂತಂದ್ರೆ, ವಿರಾಟ್ ಕೊಹ್ಲಿ ಅವರೇ ಈ ಪಂದ್ಯ ಗೆಲ್ಲಲು ಪ್ರಮುಖ ಕಾರಣ ಭಾರತ ತಂಡಕ್ಕೆ.
ಆ ಕಾರಣದಿಂದಾಗಿ ವಿರಾಟ್ ಕೊಹ್ಲಿ ಅವರು ಅದ್ಭುತ ಆಟಗಾರ ಎಂದು ಹೆಡ್ ಕೋಚ್, ಸೌತ್ ಆಫ್ರಿಕಾದ ಹೆಡ್ ಕೋಚ್ ಆದ್ರೆ ಹೇಳಿದ್ದಾರೆ. ಇನ್ನು ಕುಲ್ದೀಪ್ ಯಾದವ್ ಕೂಡ ನಮಗೆ ಸ್ವಲ್ಪ ಕಾಟ ಆದ್ರೆ ಕೊಟ್ಟರು, ನಮ್ಮ ಬ್ಯಾಟ್ಸ್ಮನ್ಗಳಿಗೆ ತುಂಬಾನೇ ಕಾಟ ಆದ್ರೆ ಕೊಟ್ಟರು. ಇನ್ನು ಕುಲ್ದೀಪ್ ಯಾದವ್ ಅವರೇ ಭಾರತ ತಂಡಕ್ಕೆ ಈ ಮ್ಯಾಚ್ ಗೆಲ್ಲುವ ರೀತಿ ಆದ್ರೆ ಮಾಡಿ ಕೊಟ್ಟರು ಬೌಲಿಂಗ್ ವಿಭಾಗದಲ್ಲಿ ಎಂದು ಕುಲ್ದೀಪ್ ಯಾದವ್ ಬಗ್ಗೆನೂ ಕೂಡ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ಮರಿದೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.